ನಮಸ್ಕಾರ. ಇವತ್ತು ನಾವು ಒಂದು ತುಂಬಾ ತುಂಬಾ ವಿಶೇಷವಾದ ಐತಿಹಾಸಿಕ ಸ್ಥಳದ ಬಗ್ಗೆ ಮಾತಾಡೋಣ.
ಹ್ಮ್
ಬೆಂಗಳೂರಿಂದ ಒಂದು ಹ್ಮ್ ಐದುನೂರ ಇಪ್ಪತ್ತೈದು ಕಿಲೋಮೀಟರ್ ದೂರ ಇರ್ಬೋದು ಬಿಜಾಪುರ, ಈಗಿನ ವಿಜಯಪುರ.
ಹೌದು, ವಿಜಯಪುರ. ಅದರ ಇತಿಹಾಸ, ಅಲ್ಲಿನ ವಾಸ್ತುಶಿಲ್ಪ ಅದ್ಭುತವಾದದ್ದು.
ನಮ್ಮತ್ರ ಬಿಜಾಪುರದ ವೈಭವ ಮತ್ತು ಆಳ್ವಿಕೆಗಳು ಅನ್ನೋ ಒಂದು ಒಳ್ಳೆ ಆಕಾರ ಗ್ರಂಥ ಇದೆ.
ಹೌದು, ಅದರ ಆಧಾರದ ಮೇಲೇನೆ ನಾವಿವತ್ತು ಮಾತಾಡೋಣ. ಮುಖ್ಯವಾಗಿ ಆದಿಲ್ ಶಾಹಿಗಳು, ಅವರ ಕಾಲದಲ್ಲಿ ಏನೆಲ್ಲ ಆಯ್ತು ಅಂತ.
ಖಂಡಿತ. ಗೋಲ್ ಗುಂಬಾಜ್, ಇಬ್ರಾಹಿಂ ರೋಜಾ ಇವೆಲ್ಲ ಹೇಗೆ ಈ ನಗರಕ್ಕೆ ಒಂದು ಸ್ಪೆಷಲ್ ಸ್ಥಾನ ತಂದುಕೊಟ್ಟಿವೆ ಅಂತ ನೋಡೋಣ.
ಸರಿ,
ಹಾಗಾದ್ರೆ ಶುರು ಮಾಡೋಣ ಈ ಪಯಣವನ್ನ. ಬಿಜಾಪುರದ ಆರಂಭದಿಂದ ಆದಿಲ್ಶಾಹಿಗಳ ಕಾಲ, ಆಮೇಲೆ ಏನಾಯಿತು ಅನ್ನೋದನ್ನೆಲ್ಲ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಖಂಡಿತ ಶುರು ಮಾಡೋಣ.
ಮೊದಲಿಗೆ ಅಂದ್ರೆ ಈಗ ಬಿಜಾಪುರ ಅಂದ ತಕ್ಷಣ ಎಲ್ರಿಗೂ ಆದಿಲ್ಶಾಹಿಗಳೇ ನೆನಪಾಗ್ತಾರೆ.
ಹ್ಮ್
ಆದರೆ ಅದಕ್ಕೂ ಮುಂಚಿನ ಇತಿಹಾಸನೂ ಇದೆ ಅಲ್ವಾ ಅದಕ್ಕೆ?
ಖಂಡಿತವಾಗಿಯೂ ಇದೆ. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಅದಕ್ಕೆ ವಿಜಯಪುರ ಅಂತ ಹೆಸರಿತ್ತು.
ಓ, ಆಗ್ಲೇ ಇತ್ತ?
ಹ್ಮ್ ಆಮೇಲೆ ಯಾದವರ ಆಳ್ವಿಕೆ ಕೆಳಗೂ ಇದು ಪ್ರಮುಖ ನಗರವಾಗಿತ್ತು. ಆಮೇಲೆ ನೀವ್ ಹೇಳ್ದ ಹಾಗೆ ಸುಮಾರು ಹದಿಮೂರು ನೂರ ಹದಿನಾರರ ಆಸುಪಾಸು ಮಲ್ಲಿಕ್ ಖಾಫರ್ ದಂಡಯಾತ್ರೆ ಮಾಡಿದ್ನಲ್ಲ,
ಹೌದು, ದಕ್ಷಿಣದ ದಂಡಿಯಾತ್ರೆ.
ಆಗ ಇಲ್ಲಿ ಮುಸ್ಲಿಂ ಆಡಳಿತದ ಪ್ರಭಾವ ಶುರುವಾಗತ್ತೆ.
ಸರಿ.
ಆದ್ರೆ ಬಿಜಾಪುರ್ಗೆ ಅದರ ನಿಜವಾದ ಗ್ಲೋರಿ ಅಂದ್ರೆ ವೈಭವ ಬಂದಿದ್ದು ಅದು ಬಹುಮನಿ ಸಾಮ್ರಾಜ್ಯ ಒಡೆದು ಹೋದ್ಮೇಲೆ.
ಹ್ಮ್
ಆಗ ಸ್ವತಂತ್ರರಾದವರೇ ಈ ಆದಿಲ್ ಶಾಹಿಗರು. ಹದ್ನಾಲ್ಕುನೂರ ಎಂಬತ್ತೊಂಬತ್ತರಲ್ಲಿ ಯೂಸುಫ್ ಆದಿಲ್ ಖಾನ್ ಈ ವಂಶ ಶುರು ಮಾಡಿದ್ದು.
ಯೂಸುಫ್ ಆದಿಲ್ ಖಾನ್.
ಹೌದು, ಆತ ಮೂಲತಃ ಟರ್ಕಿಯವನು ಅಂತ ಹೇಳ್ತಾರೆ. ಬಹಮನಿ ಸುಲ್ತಾನರ ಕೆಳಗೆ ಒಬ್ಬ ಪ್ರಮುಖ ಸೇನಾಧಿಪತಿಯಾಗಿದ್ದ. ಆಮೇಲೆ ಸ್ವತಂತ್ರ ರಾಜ್ಯ ಸ್ಥಾಪಿಸದ.
ಓಕೆ.
ಸುಮಾರು ಇನ್ನೂರು ವರ್ಷ ಅಂದ್ರೆ ಹಂಗೆ ಹದಿನಾರು ನೂರ ಎಂಬತ್ತಾರರವರೆಗೆ ಒಂಬತ್ತು ಜನ ಸುಲ್ತಾನರು ಆಳಿದ್ರು.
ಒಂಬತ್ತು ಜನ, ಇನ್ನೂರು ವರ್ಷ.
ಹೌದು. ಆ ಕಾಲದಲ್ಲಿ ಬಿಜಾಪುರ್ ಎಷ್ಟು ಚೆನ್ನಾಗಿತ್ತಂದ್ರೆ ಹೊರಗಿಂದ ಬಂದ ಪ್ರವಾಸಿಗರು ಅದನ್ನ ದಕ್ಷಿಣದ ರಾಣಿ ಅಂದ್ರೆ ಕ್ವೀನ್ ಆಫ್ the Deccan ಅಂತ ಕರೆದಿದ್ದಾರೆ.
ವಾವ್, ದಕ್ಷಿಣದ ರಾಣಿ.
ಹೌದು,
ಆಗಿನ ಕಾಲದಲ್ಲಿ ಕಲೆ ವಾಸ್ತುಶಿಲ್ಪಕ್ಕೆಲ್ಲ ತುಂಬ ಪ್ರೋತ್ಸಾಹಿತ್ತು ಅಂತನೂ ಕೇಳಿದ್ದೀನಿ.
ಖಂಡಿತವಾಗಿಯೂ.
ಈ ರಾಜರಲ್ಲಿ ಆಕ್ಚುಲಿ ಎರಡನೇ ಇಬ್ರಾಹಿಂ ಆದಿಲ್ ಶಾ ಬಗ್ಗೆ ಕೇಳಿದ್ರೆ ತುಂಬಾ ಆಶ್ಚರ್ಯ ಆಗತ್ತೆ. ಬರೀ ಒಂಬತ್ತು ವರ್ಷಕ್ಕೆ ರಾಜನಾಗಿದ್ದಲ್ವಾ?
ಹೌದು ಹೌದು, ತುಂಬಾ ಚಿಕ್ಕ ವಯಸ್ಸು. ಅವರ ಚಿಕ್ಕಮ್ಮ ಚಾಂದ್ ಬೀಬಿ ಅವರ ಮಾರ್ಗದರ್ಶನದಲ್ಲಿ ಆತ ಬೆಳೆದಿದ್ದು.
ಚಾಂದ್ ಬೀಬಿ ಬಗ್ಗೆನೂ ಕೇಳಿದೀವಿ, ತುಂಬಾ ಧೈರ್ಯಶಾಲಿ ರಾಣಿಯವರು.
ಹ್ಮ್ ಇನ್ನು ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಾಲ ಇದೆಯಲ್ಲ, ಅದನ್ನ ಬಿಜಾಪುರದ ಸುವರ್ಣಯುಗ ಅಂತಾನೆ ಹೇಳಬಹುದು.
ಹೌದಾ? ಯಾಕೆ?
ಯಾಕಂದ್ರೆ ಆತ ಪರಮತ ಸಹಿಷ್ಣುತೆಯಲ್ಲಿ ತುಂಬಾ ನಂಬಿಕೆ ಇಟ್ಟಿದ್ದ.
ನೋಡಿ, ಜಗದ್ಗುರು ಅನ್ನೋ ಬಿರುದು ಸಾಮಾನ್ಯವಾಗಿ ಹಿಂದೂ ಗುರುಗಳಿಗೆ ಬಳಸೋದು.
ಹೌದು.
ಅದನ್ನ ತಾನೇ ಸ್ವೀಕರಿಸಿ ತನ್ನ ನಾಣ್ಯಗಳ ಮೇಲೂ ಅದನ್ನ ಮುದ್ರಿಸಿದ್ದ. ಇದು ಆ ಕಾಲಕ್ಕೆ ಅಸಾಮಾನ್ಯವಾದ ವಿಷಯ.
ನಿಜಕ್ಕೂ ವಿಶೇಷ.
ಅಷ್ಟೇ ಅಲ್ಲ, ಅವನ ಆಸ್ಥಾನದಲ್ಲಿ ಹಿಂದೂ ಪಂಡಿತರು, ಕವಿಗಳು, ಸಂಗೀತಗಾರರು ಎಲ್ಲ ಇದ್ರು. ಕೋಟೆ ಒಳಗಡೆ ದತ್ತಾತ್ರೇಯನಿಗೆ ಒಂದು ದೇವಸ್ಥಾನನೂ ಕಟ್ಸಿದಾನೆ.
ಓ, ದತ್ತಾತ್ರೇಯ ದೇವಸ್ಥಾನ ಕೋಟೆ ಒಳಗೆ?
ಹೌದು. ಇದರಿಂದ ಹಿಂದೂ ಮುಸ್ಲಿಂ ಬಾಂಧವ್ಯ ಚೆನ್ನಾಗಿರ್ಬೇಕು ಅನ್ನೋದು ಅವನ ಉದ್ದೇಶ ಆಗಿತ್ತು ಅನ್ಸುತ್ತೆ. ಸ್ವತಃ ಅವನೇ ದೊಡ್ಡ ಸಂಗೀತ ಪ್ರೇಮಿ. ಕಿತಾಬೆ ನವರಸ್ ಅಂತ ಸಂಗೀತದ ಬಗ್ಗೆ ಒಂದು ಪುಸ್ತಕ ಬರ್ದಿದ್ದಾನೆ. ಆಗಾಗ ಸಂಗೀತ ಉತ್ಸವಗಳನ್ನು ಮಾಡಿಸ್ತಾ ಇದ್ದ.
ಆಹಾ.
ಆಮೇಲೆ ಆ ಸುಂದರವಾದ ಇಬ್ರಾಹಿಂ ರೋಜಾ ಇದೆಯಲ್ಲ, ಅದೂ ಕೂಡ ಈತನ ಕೊಡುಗೆನೆ.
ಹೌದು, ಇಬ್ರಾಹಿಂ ರೋಜಾ ತಾಜ್ ಮಹಲ್ ಕಟ್ಟೋಕೆ ಸ್ಫೂರ್ತಿಯಾಯಿತು ಅಂತಾನೂ ಹೇಳ್ತಾರಲ್ವಾ?
ಹೌದು, ಹಾಗೊಂದು ಮಾತಿದೆ. ಅದರ ವಿನ್ಯಾಸ, ಸೂಕ್ಷ್ಮ ಕೆತ್ತನೆಗಳು ಅದ್ಭುತ.
ಹಾಗಾದ್ರೆ ಪ್ರಪಂಚದ ಗಮನ ಸೆಳೆದ ಗೋಲ್ಗುಮ್ಮಟ ಅದೂ ಇವ್ರದೇನಾ?
ಇಲ್ಲ, ಅದು ಇವರ ಮಗ ಮೊಹಮ್ಮದ್ ಆದಿಲ್ ಶಾ ಆತನ ಕಾಲದಲ್ಲಿಯೇ ಕಟ್ಸಿದ್ದು.
ಓ, ಮಗನ ಕಾಲದಲ್ಲಿ.
ಹೌದು, ಅದು ಇಂಡೋ ಸಾರ್ಸೆನಿಕ್ ಸ್ಟೈಲ್ ಅಂತೀವಲ್ಲ, ಅದಕ್ಕೆ ಬೆಸ್ಟ್ ಉದಾಹರಣೆ. ಅಂದ್ರೆ ಭಾರತೀಯ ಮತ್ತೆ ಪಶ್ಚಿಮ ಏಷ್ಯಾ ಆ ಇಸ್ಲಾಮಿಕ್ ಶೈಲಿಗಳನ್ನ ಮಿಕ್ಸ್ ಮಾಡಿ ಕಟ್ಟೋದು.
ಹ್ಮ್, ಅರ್ಥ ಆಯ್ತು.
ಅದ್ರದ್ದು ಆ ವಿಸ್ಪರಿಂಗ್ ಗ್ಯಾಲರಿ, ಅಂದ್ರೆ ಪಿಸುಮಾತಿನ ಮೊಗಸಾಲೆ ಅಂತಾರಲ್ಲ.
ಹೌದು ಹೌದು, ಕೇಳ್ದೆ ನೀವು ಒಂದ್ ಕಡೆ ನಿಧಾನಕ್ಕೆ ಮಾತಾಡಿದ್ರು ಇನ್ನೊಂದು ಕಡೆ ಕೇಳಿಸುತ್ತೆ ಅಂತ.
ಕರೆಕ್ಟ್, ಅದು ಜಗತ್ಪ್ರಸಿದ್ಧ. ಆದ್ರೆ ನೋಡಿ, ಈತನ ನಂತರ ಏನಾಯ್ತು ಅಂದ್ರೆ ಮೊಘಲರು ಮತ್ತೆ ಮರಾಠರಿಂದ ಪದೇ ಪದೇ ದಾಳಿಗಳು ಶುರುವಾದ್ವು.
ಹ್ಮ್, ಆ ಒತ್ತಡ ಶುರುವಾಯ್ತು.
ಔರಂಗಜೇಬ್.
ಔರಂಗಜೇಬ್.
ಹೌದು, ಆತ ಬಿಜಾಪುರಕ್ಕೆ ಮುತ್ತಿಗೆ ಹಾಕಿ ವಶಪಡಿಸಿಕೊಂಡ. ಕೊನೆಯ ರಾಜ ಸಿಕಂದರ್ ಆದಿಲ್ ಶಾ ಅವನನ್ನ ಸೆರೆಹಿಡ್ದ. ಅಲ್ಲಿಗೆ ಆದಿಲ್ ಶಾಹಿ ವಂಶ ಮುಗೀತು.
ಅಯ್ಯೋ, ಹಾಗಾದ್ರೆ ಆದಿಲ್ ಶಾಹಿಗಳ ನಂತರ ಏನಾಯ್ತು? ಬಿಜಾಪುರ ಬೇರೆಯವರ ಆಳ್ವಿಕೆಗೆ ಹೋಯ್ತಾ?
ಹೌದು, ಆದಿಲ್ ಶಾಹಿಗಳ ನಂತರ ಮೊಘಲರೇ ಸ್ವಲ್ಪ ಕಾಲ ಆಳಿದ್ರು, ಸುಮಾರು ಸಾವಿರದ ಏಳ್ನೂರ ಇಪ್ಪತ್ಮೂರರವರೆಗೆ.
ಸರಿ.
ಆಮೇಲೆ ಅದು ಹೈದರಾಬಾದ್ ನಿಜಾಮರ ಕೈಗೆ ಹೋಯ್ತು, ಒಂದು ಸಾವಿರದ ಏಳ್ನೂರ ಅರವತ್ತರವರೆಗೆ.
ಓಕೆ, ನಿಜಾಮರು.
ಆಮೇಲೆ ಬಂದ್ರು ಮರಾಠರು. ಪೇಶ್ವೆಗಳು ಒಂದು ಸಾವಿರದ ಏಳ್ನೂರ ಎಪ್ಪತ್ತೆಂಟರವರೆಗೆ ಇದ್ರು. ಮಧ್ಯದಲ್ಲಿ ಸ್ವಲ್ಪ ಕಾಲ ಹೈದರಲ್ಲಿ ಟಿಪ್ಪು ಸುಲ್ತಾನ್ ಅವರ ಪ್ರಭಾವನೂ ಇತ್ತು.
ಹೌದಾ, ಹೈದರ್ ಟಿಪ್ಪು ಕೂಡ?
ಹ್ಮ್, ದಕ್ಷಿಣದ ಕೆಲವು ಭಾಗಗಳಲ್ಲಿ. ಕೊನೆಗೆ ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಬ್ರಿಟಿಷರು ಮರಾಠರನ್ನ ಸೋಲಿಸಿದ್ರಲ್ಲ, ಆಗ ಬಿಜಾಪುರ ಬ್ರಿಟಿಷರ್ ಕಂಟ್ರೋಲ್ಗೆ ಬಂತು.
ಹೌದು. ಓ, ಹಾಗೆ ಬ್ರಿಟಿಷರ್ ಕೈಗೆ ಹೋಯ್ತಾ?
ಹೌದು. ಆಮೇಲೆ ಸ್ವಾತಂತ್ರ್ಯ ಬಂತು. ಆಮೇಲೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಜಿಲ್ಲೆಯನ್ನ ವಿಭಾಗ ಮಾಡಿ ಬಿಜಾಪುರ ಮತ್ತೆ ಬಾಗಲಕೋಟೆ ಅಂತ ಎರಡು ಜಿಲ್ಲೆ ಮಾಡಿದ್ರು.
ಸರಿ ಸರಿ. ಈಗಲೂ ಈ ಭಾಗದಲ್ಲಿ ಪಟ್ಟದಕಲ್ಲು, ಐಹೊಳೆ, ಬಾದಾಮಿ ಇವೆಲ್ಲ ಹತ್ರದಲ್ಲೇ ಇರೋದಲ್ವಾ?
ಹೌದು, ಕೂಡಲ ಸಂಗಮ ಎಲ್ಲವೂ ಇದೇ ಭಾಗದಲ್ಲಿ. ಈ ಇಡೀ ಪ್ರದೇಶ ನಮ್ಮ ಇತಿಹಾಸದ ಒಂದು ದೊಡ್ಡ ಏನು ಭಂಡಾರ ಇದ್ದಾಗೆ.
ಖಂಡಿತ. ಒಟ್ಟಿನಲ್ಲಿ ನೋಡಿದರೆ ಬಿಜಾಪುರದ ಕಥೆ ಬರೀ ಯುದ್ಧಗಳು, ರಾಜಮನೆತನಗಳ ಕಥೆಯಲ್ಲ. ಅದು ಕಲೆ, ವಾಸ್ತುಶಿಲ್ಪ ಮತ್ತೆ ಮುಖ್ಯವಾಗಿ ಆ ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಾಲದ ಆ ಸಾಂಸ್ಕೃತಿಕ ಸಾಮರಸ್ಯ, ಸಹಿಷ್ಣುತೆ, ಇದರದ್ದು ಕಥೆ ಹೌದು.
ಖಂಡಿತವಾಗಿಯೂ. ಆದಿಲ್ ಶಾಹಿಗಳ ಕೊಡುಗೆ, ವಿಶೇಷವಾಗಿ ಅವರ ಆ ಇಂಡೋ ಸ್ಯಾರ್ಸೆನಿಕ್ ಸ್ಮಾರಕಗಳು ಮತ್ತೆ ಅವರು ಮಾಡಿದ ಆ ಒಂದು ಏನೋ ಸಾಂಸ್ಕೃತಿಕ ಸಾಮರಸ್ಯದ ಪ್ರಯತ್ನಗಳು ಇವತ್ತಿಗೂ ತುಂಬಾ ಮುಖ್ಯ ಅನ್ಸುತ್ತೆ.
ಹೌದು, ಬಿಜಾಪುರಕ್ಕೆ ಅವರಿಂದ ಒಂದು ಯುನೀಕ್ ಐಡೆಂಟಿಟಿ ಸಿಕ್ಕಿದೆ.
ನಿಜ.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳೋಣವೇ?
ಖಂಡಿತ ಕೇಳಿ.
ಇತಿಹಾಸದಲ್ಲಿ ನಾವು ಇಂಥ ಉದಾಹರಣೆಗಳನ್ನು ನೋಡ್ತೀವಲ್ಲ, ಬೇರೆ ಬೇರೆ ಸಂಸ್ಕೃತಿಗಳು ಒಟ್ಟಿಗೆ ಬಾಳಿದ್ದು, ಒಬ್ರನ್ನೊಬ್ಬರು ಗೌರವಿಸಿದ್ದು, ಸಹಿಷ್ಣುತೆ ತೋರಿಸಿದ್ದು, ಇವುಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅದು ಇವತ್ತು ನಾವು ನಮ್ಮ ಪರಂಪರೆಯನ್ನ ನೋಡುವ ದೃಷ್ಟಿಕೋನವನ್ನ ಹೇಗೆ ಬದಲಾಯಿಸಬಹುದು ಅಥವಾ ಇನ್ನಷ್ಟು ಶ್ರೀಮಂತಗೊಳಿಸಬಹುದು?
ಹ್ಮ್ ಒಳ್ಳೆ ಪ್ರಶ್ನೆ, ಯೋಚನೆ ಮಾಡ್ಬೇಕಾದ ವಿಷಯ.